ಇನ್ನಾದ್ರೂ ಮುಸ್ಲಿಮರ ಮನೆ, ಅಂಗಡಿಗಳು, ಆಸ್ತಿಯನ್ನ ಬುಲ್ಡೋಸರ್ ಬಳಸಿ ಧ್ವಂಸಗೊಳಿಸೋದನ್ನ ಈ ಮೋದಿ ಮತ್ತವರ ಬಿಜೆಪಿ ಸರ್ಕಾರಗಳು ನಿಲ್ಲಿಸಬಹುದಾ? ಮುಸ್ಲಿಮರ ಮನೆಗಳು, ಆಸ್ತಿಯನ್ನ ನೆಲಸಮ ಮಾಡೋದು ಅಂತ ಅಂದ್ರೆ ಬಿಜೆಪಿ ಸರ್ಕಾರಕ್ಕೆ ಅದೆಷ್ಟು ಆತುರ. ಒಂದು ನೋಟಿಸ್ ಕೂಡ ನೀಡದೆ ಏಕದಂ ದಾಳಿ ಮಾಡಿಬಿಡಬಲ್ಲದು. ನೋಡ ನೋಡ್ತಾನೆ ನಿಮಿಷಗಳಲ್ಲಿ ಮುಸ್ಲಿಮರ ಮನೆಯನ್ನ ಧೂಳಿಪಟ ಮಾಡಿ ಅವರನ್ನ ಬೀದಿ ಪಾಲಾಗಿಸಬಲ್ಲದು. ಇವರ ದ್ವೇಷಕ್ಕೆ, ದ್ವೇಷದ ರಾಜಕೀಯಕ್ಕೆ ಅವರು ಮನೆಗಳನ್ನ ಕಳೆದುಕೊಂಡು ಬೀದಿಯಲ್ಲಿ ನಿಲ್ಲಬೇಕಾ? ಇದು ಯಾವ ಬಗೆಯ ಶಿಕ್ಷೆ? ಅದೆಷ್ಟು ನ್ಯಾಯಸಮ್ಮತ? ಖಂಡಿತ ಇದು ನ್ಯಾಯಸಮ್ಮತ ಅಲ್ಲ. ಮುಸ್ಲಿಮರ ಆಸ್ತಿಯ ಈ ಅನ್ಯಾಯದ ಧ್ವಂಸವನ್ನ ತಕ್ಷಣವೇ ನಿಲ್ಲಿಸಬೇಕು ಅನ್ನುವಂಥ ಒತ್ತಾಯವನ್ನ ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಮಾಡಿದೆ. ಭಾರತದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧ ದ್ವೇಷದ ಸಾಧನವಾಗಿ ಜೆಸಿಬಿ ಬ್ರ್ಯಾಂಡ್ ಬುಲ್ಡೋಸರ್ಗಳು ಮತ್ತೆ ಮತ್ತೆ ಬಳಕೆಯಾಗ್ತಾ ಇರೋದನ್ನ ವಿಶೇಷವಾಗಿ ಗಮನಿಸಿರುವ ಅದು ಅಂಥ ಕ್ರಮದಲ್ಲಿನ ಕ್ರೌರ್ಯ ಮತ್ತು ಭಯಾನಕತೆಯ ಬಗ್ಗೆ ತನ್ನ ಹೊಸ ಎರಡು ವರದಿಗಳಲ್ಲಿ ಹೇಳಿದೆ. ಜೆಸಿಬಿ ಬುಲ್ಡೋಸರ್ಗಳು ಮತ್ತಿತರ ಯಂತ್ರಗಳನ್ನ ಬಳಸಿ ಮುಸ್ಲಿಮರ ಮನೆಗಳು, ಅಂಗಡಿಗಳು, ಪ್ರಾರ್ಥನಾ ಸ್ಥಳಗಳನ್ನ ಕಾನೂನು ಬಾಹಿರವಾಗಿ ನೆಲಸಮಗೊಳಿಸೋದನ್ನ ಈ ತಕ್ಷಣವೇ ನಿಲ್ಲಿಸಬೇಕು ಅಂತ ಒತ್ತಾಯ ಮಾಡಿದೆ. ಆ ಎರಡು ವರದಿಗಳಂತಂದ್ರೆ, ಒಂದು If you speak up your house will be demolished, bulldozer injustice in India. ಇನ್ನೊಂದು Unearthing accountability, J C B's role and responsibility in bulldozer injustice in India. ಇವೆರಡು ವರದಿಗಳು ಅಸ್ಸಾಂ, ದೆಹಲಿ, ಗುಜರಾತ್, ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ ಈ ಐದು ರಾಜ್ಯಗಳಲ್ಲಿ ಮುಸ್ಲಿಂ ಆಸ್ತಿಗಳನ್ನ ಜೆಸಿಬಿ ಬಳಸಿ ಧ್ವಂಸಗೊಳಿಸೋದನ್ನ ದಾಖಲಿಸಿವೆ. ಅಲ್ಪಸಂಖ್ಯಾತರ ವಿರುದ್ಧದ ದ್ವೇಷದಲ್ಲಿ ಜೆಸಿಬಿ ಬ್ರ್ಯಾಂಡ್ ಬುಲ್ಡೋಸರ್ಗಳು ಅಥವಾ ಡಿಗ್ಗರ್ಗಳನ್ನ ಆಯ್ಕೆಯ ಬ್ರ್ಯಾಂಡ್ನಂತೆ ವ್ಯಾಪಕವಾಗಿ ಬಳಸ್ಕೊಳ್ತಾ ಇರೋದನ್ನ ವಿಶೇಷವಾಗಿ ವರದಿಗಳು ಉಲ್ಲೇಖ ಮಾಡಿವೆ. ಇತ್ತೀಚೆಗೆ ರಾಮ ಮಂದಿರ ಉದ್ಘಾಟನೆ ಹೊತ್ತಿನ ಮುಂಬೈನ ಮೀರಾ ರಸ್ತೆಯಲ್ಲಿನ ಬುಲ್ಡೋಸರ್ ಬಳಕೆಯು ಸೇರಿದಂತೆ ಹಲವು ಘಟನೆಗಳನ್ನ ಈ ವರದಿಗಳಲ್ಲಿ ಪ್ರಸ್ತಾಪ ಮಾಡಲಾಗಿದೆ. ನ್ಯಾಯಾಂಗದ ವ್ಯಾಪ್ತಿ ಮೀರಿದ ಶಿಕ್ಷೆಯಾಗಿ ಜನರ ಮನೆಗಳನ್ನ ಧ್ವಂಸ ಮಾಡುವಂಥ ನೀತಿಯನ್ನ ಈ ತಕ್ಷಣವೇ ನಿಲ್ಲಿಸಬೇಕು ಮತ್ತು ಹಾಗೆ ಬಲವಂತದ ಹೊರದೂಡುವಿಕೆಯಿಂದಾಗಿ ಯಾರೂ ನಿರಾಶ್ರಿತರಾಗದಂತೆ ನೋಡ್ಕೊಳ್ಬೇಕು ಅಂತ ಆಮ್ನೆಸ್ಟಿ ಇಂಟರ್ನ್ಯಾಷನಲ್ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒತ್ತಾಯ ಮಾಡಿವೆ. ಅಂಥ ನೆಲಸಮಗೊಳಿಸುವಿಕೆಯಿಂದ ಸಂತ್ರಸ್ತರಾಗುವಂಥ ಎಲ್ರಿಗೂ ಸಾಕಷ್ಟು ಪರಿಹಾರವನ್ನ ನೀಡಬೇಕು ಮತ್ತು ಅದಕ್ಕೆ ಕಾರಣರಾದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಹೇಳಿದೆ. ಅಧಿಕಾರಿಗಳು ಮುಸ್ಲಿಂ ಆಸ್ತಿಗಳನ್ನ ಕಾನೂನು ಬಾಹಿರವಾಗಿ ಧ್ವಂಸಗೊಳಿಸೋದು ಅತ್ಯಂತ ಕ್ರೂರ ಮತ್ತು ಭಯಾನಕ. ಈ ಇಡೀ ನಡೆಯೇ ಅನ್ಯಾಯದ್ದು, ಕಾನೂನು ಬಾಹಿರವು ಮತ್ತು ತಾರತಮ್ಯದ್ದು ಆಗಿದೆ. ಕುಟುಂಬಗಳನ್ನ ನಾಶಪಡಿಸುವಂತಹ ಕೆಲಸ ಅದಾಗಿದೆ ಅಂತ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಪ್ರಧಾನ ಕಾರ್ಯದರ್ಶಿ ಆಗ್ನೆಸ್ ಕ್ಯಾಲಮರ್ಡ್ ಹೇಳಿದ್ದಾರೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ನ ಕ್ರೈಸಿಸ್ ಎವಿಡೆನ್ಸ್ ಲ್ಯಾಬ್ ಮತ್ತು ಡಿಜಿಟಲ್ ವೆರಿಫಿಕೇಶನ್ ಕಾರ್ಪ್ಸ್ ಈ ಧ್ವಂಸ ಕಾರ್ಯಾಚರಣೆಗಳಲ್ಲಿ ಜೆಸಿಬಿ ಯಂತ್ರಗಳೇ ಹೆಚ್ಚು ವ್ಯಾಪಕವಾಗಿ ಬಳಕೆಯಾಗುವಂತಹ ಸಾಧನಗಳಾಗಿವೆ ಅನ್ನೋದನ್ನ ಕಂಡುಕೊಂಡಿವೆ. ಜೆಸಿಬಿ ಯಂತ್ರಗಳ ಪುನರಾವರ್ತಿತ ಬಳಕೆ ಯಾವ ಮಟ್ಟದಾಗಿದೆ ಅಂತ ಅಂದ್ರೆ ಆ ಕಂಪನಿಗೆ ಜಿಹಾದಿ ಕಂಟ್ರೋಲ್ ಬೋರ್ಡ್ ಅಂತ ಬಲಪಂಥೀಯ ನಾಯಕರು ಮತ್ತು ಮೀಡಿಯಾಗಳು ಹೆಸರಿಟ್ಟು ಆಡ್ಕೊಳ್ತಾ ಇರೋದ್ರ ಬಗ್ಗೆಯೂ ಕೂಡ ಈ ವರದಿ ಗಮನಿಸಿದೆ.
ಅಮ್ನೆಸ್ಟಿ ಇಂಟರ್ನ್ಯಾಷನಲ್ನ ಪತ್ರಕ್ಕೆ ಪ್ರತಿಕ್ರಿಯಿಸಿರುವಂತಹ ಜೆಸಿಬಿ ಕಂಪನಿ ವಕ್ತಾರರು, ಗ್ರಾಹಕರಿಗೆ ಮಾರಾಟ ಮಾಡಿದ ನಂತರ ಕಂಪನಿ ತನ್ನ ಉತ್ಪನ್ನಗಳ ಬಳಕೆ ಅಥವಾ ದುರುಪಯೋಗದ ಮೇಲೆ ಯಾವುದೇ ನಿಯಂತ್ರಣ ಅಥವಾ ಜವಾಬ್ದಾರಿಯನ್ನ ಹೊಂದಿರೋದಿಲ್ಲ ಅನ್ನುವಂಥ ಉತ್ತರವನ್ನ ಕೊಟ್ಟಿದ್ದಾರೆ ಅನ್ನೋದು ವರದಿಗಳು ಉಲ್ಲೇಖ ಮಾಡಿವೆ. ಆದ್ರೆ ವ್ಯಾಪಾರ ಮತ್ತು ಮಾನವ ಹಕ್ಕುಗಳ ಮೇಲಿನ ವಿಶ್ವಸಂಸ್ಥೆ ಮಾರ್ಗದರ್ಶಿ ತತ್ವಗಳ ಪ್ರಕಾರ ಇಂಥ ಅನ್ಯಾಯಗಳಿಗೆ ತನ್ನ ಯಂತ್ರಗಳು ಬಳಕೆಯಾಗದಂತೆ ತಡೆಯೋದು ಕಂಪನಿಯ ಜವಾಬ್ದಾರಿ ಅಂತ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಅಭಿಪ್ರಾಯಪಟ್ಟಿದೆ. ಅಂತಾರಾಷ್ಟ್ರೀಯ ಮಾನದಂಡಗಳ ಅಡಿಯಲ್ಲಿ ಖರೀದಿದಾರರು ಅದರ ಉಪಕರಣಗಳೊಂದಿಗೆ ಏನ್ ಮಾಡ್ತಾರೆ ಅನ್ನೋದಕ್ಕೆ ಜೆಸಿಬಿ ಹೊಣೆಯಾಗಿರುತ್ತೆ. ಮುಸ್ಲಿಂ ಸಮುದಾಯದ ವಿರುದ್ಧವಾಗಿ ಅದು ಬಳಕೆಯಾಗೋದನ್ನ ತಡೆಯಲೇಬೇಕು. ಮಾನವ ಹಕ್ಕುಗಳ ಉಲ್ಲಂಘನೆಗೆ ತನ್ನ ಯಂತ್ರಗಳನ್ನ ಪದೇ ಪದೇ ಬಳಸ್ತಾ ಇರುವಾಗ ಜೆಸಿಬಿ ಜವಾಬ್ದಾರಿಯಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಸಾಧ್ಯ ಇಲ್ಲ ಅಂತ ಆಗ್ನೇಸ್ ಕ್ಯಾಲಮಡ್ ಹೇಳ್ತಾರೆ. ಬಿಜೆಪಿ ಆಡಳಿತದ ರಾಜ್ಯಗಳಾದ ಅಸ್ಸಾಂ, ಗುಜರಾತ್, ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ಮತ್ತು ಆಮ್ ಆದ್ಮಿ ಪಕ್ಷದ ಆಡಳಿತ ಇರುವಂತಹ ದೆಹಲಿಯಲ್ಲಿ ಅಧಿಕಾರಿಗಳು ಮುಸ್ಲಿಮರ ವಿರುದ್ಧ ಈ ಒಂದು ನೆಲಸಮ ಮಾಡೋದನ್ನ ಶಿಕ್ಷೆ ಅಂತ ಪರಿಗಣಿಸೋದನ್ನ ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ನಿಂದ ಜೂನ್ ಅವಧಿಯಲ್ಲಿ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಸಂಶೋಧಕರು ಕಂಡುಕೊಂಡಿದ್ದಾರೆ. ಅಂಥ ನೂರ ಇಪ್ಪತ್ತೆಂಟು ಪ್ರಕರಣಗಳಲ್ಲಿ ಅರವತ್ಮೂರು ಧ್ವಂಸ ಪ್ರಕರಣಗಳ ಕುರಿತು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ನೂರಕ್ಕೂ ಹೆಚ್ಚು ಸಂತ್ರಸ್ತರು, ಕಾನೂನು ತಜ್ಞರು, ಪತ್ರಕರ್ತರು ಮತ್ತು ಸಮುದಾಯದ ಮುಖಂಡರನ್ನ ಸಂದರ್ಶಿಸುವ ಮೂಲಕ ವಿವರವಾಗಿ ತನಿಖೆ ಮಾಡಿದೆ. ಜೆಸಿಬಿ ಉಪಕರಣಗಳ ಪುನರಾವರ್ತಿತ ಬಳಕೆಯ ಕನಿಷ್ಠ ಮೂವತ್ಮೂರು ನಿದರ್ಶನಗಳನ್ನ ಈ ವರದಿಯಲ್ಲಿ ಪರಿಶೀಲನೆಗೆ ಒಳಪಡಿಸಲಾಗಿದೆ. ಈ ಧ್ವಂಸ ಕಾರ್ಯಾಚರಣೆಯಿಂದಾಗಿ ಪುರುಷರು, ಮಹಿಳೆಯರು, ಮಕ್ಕಳು ಮತ್ತು ವೃದ್ಧರು ಸೇರಿದಂತೆ ಕನಿಷ್ಠ ಆರುನೂರ ಹದಿನೇಳು ಜನರು ನಿರಾಶ್ರಿತರಾಗಿರುವ ಅಥವಾ ಜೀವನೋಪಾಯದಿಂದ ವಂಚಿತರಾಗಿರುವಂತಹ ಕಟು ವಾಸ್ತವವನ್ನ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಆಸ್ತಿ ನೆಲಸಮಗೊಳಿಸುವಂತಹ ಈ ಕಾರ್ಯಾಚರಣೆಯಲ್ಲಿ ಜೆಸಿಬಿ ಯಂತ್ರಗಳ ಬಳಕೆಯನ್ನ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಅವರು ಪರಿಶೀಲಿಸಿದ ಸ್ಥಳಗಳು ಅಂತಂದ್ರೆ ಬಲರಾಂಪುರ, ಡೆಹ್ರಾಡೂನ್, ದೆಹಲಿ, ಹಿಮ್ಮತ್ ನಗರ್, ಜಹಾಂಗೀರ್ಪುರಿ, ಜಖೌ, ಕಾನ್ಪುರ, ಖಂಬಟ್, ಖಾರ್ಗೋನೆ, ನಾಗಾಂವ್, ದೆಹಲಿ, ಪ್ರಯಾಗ್ರಾಜ್, ರಾಮನಗರ, ಸಾಗರ್, ಸೇಂಧ್ವಾ. ದಾಳಿ ಎಷ್ಟು ಆ ಥರದ್ದು ಅತಿರೇಕದ್ದು ಆಗಿತ್ತು ಅನ್ನುವಂಥ ವಿವರಗಳನ್ನ ಉಲ್ಲೇಖಿಸಲಾಗಿದೆ. ಬುಲ್ಡೋಸರ್ಗಳು ಸೀದಾ ಮನೆಯನ್ನೇ ಆಕ್ರಮಿಸಿದ್ದನ್ನ, ಯಾವುದೇ ಸೂಚನೆ ನೀಡದೆ ದಾಳಿ ನಡೆಸಿದ್ದನ್ನು ಸಂತ್ರಸ್ತರ ಮಾತಿನಲ್ಲೇ ದಾಖಲಿಸಲಾಗಿದೆ. ಇಂತಹ ತೆರವು ಕಾರ್ಯಾಚರಣೆಗಳೆಲ್ಲ ಅನೇಕ ಸಲ ಅಕ್ರಮ ನಿರ್ಮಾಣ ಅಥವಾ ಅತಿಕ್ರಮಣ ಅನ್ನುವಂಥ ಆರೋಪದ ಮೇಲೆ ಆಗತ್ತವೆ. ಆದ್ರೆ ದೇಶೀಯ ಕಾನೂನು ಅಥವಾ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಕಾನೂನಿನಲ್ಲಿ ವಿವರಿಸಿರುವಂತಹ ಯಾವುದೇ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳದೆ ಈ ಕಾರ್ಯಾಚರಣೆಯನ್ನ ನಡೆಸಲಾಗತ್ತೆ. ಯಾವುದೇ ಪೂರ್ವ ಸಮಾಲೋಚನೆ, ಸಾಕಷ್ಟು ಸೂಚನೆ ಅಥವಾ ಪರ್ಯಾಯ ಪುನರ್ವಸತಿ ಅವಕಾಶಗಳನ್ನು ಒದಗಿಸುವ ಮಾತಂತೂ ಇಲ್ಲವೇ ಇಲ್ಲ. ನೇರವಾಗಿ ಕಟ್ಟಡ ಧ್ವಂಸ ಮತ್ತು ಅಂಥ ಅಮಾಯಕ ಕುಟುಂಬಗಳನ್ನ ಇದ್ದಕ್ಕಿದ್ದ ಹಾಗೆ ಬೀದಿಯಲ್ಲಿ ನಿಲ್ಲಿಸ್ಬಿಡೋದು ಇದೇ ಪ್ರತಿ ಸಲನೂ ಆಗತ್ತೆ.
ಧ್ವಂಸ ಕಾರ್ಯಾಚರಣೆ ಕೆಲವೊಮ್ಮೆ ರಾತ್ರಿ ವೇಳೆ ನಡೆಯುತ್ತೆ. ನಿವಾಸಿಗಳು ತಮ್ಮ ಮನೆ, ಅಂಗಡಿಗಳನ್ನ ಬಿಡೋದಿಕ್ಕೆ, ತಮ್ಮ ವಸ್ತುಗಳನ್ನ ಕಾಪಾಡಿಕೊಳ್ಳೋದಿಕ್ಕೆ ಅಥವಾ ತೆರವು ಆದೇಶದ ವಿರುದ್ಧ ಮೇಲ್ಮನವಿ ಸಲ್ಲಿಸೋದಿಕ್ಕೆ ಮತ್ತು ಕಾನೂನು ನೆರವನ್ನು ಪಡೆಯೋದಿಕ್ಕೂ ಕೂಡ ಅವಕಾಶ ಇಲ್ಲದಂತೆ ಮಾಡಲಾಗತ್ತೆ. ಹೀಗೆ ಬಲವಂತದ ಹೊರದೂಡುವಿಕೆಗೆ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಕಾನೂನು ಮತ್ತು ಆರ್ಥಿಕ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಕ್ಕುಗಳ ಅಂತಾರಾಷ್ಟ್ರೀಯ ಒಪ್ಪಂದದ ಅಡಿಯಲ್ಲಿ ಅವಕಾಶನೇ ಇಲ್ಲ. ಆದರೂ ಮೋದಿ ಸರ್ಕಾರದ ದ್ವೇಷದ ರಾಜಕಾರಣದಲ್ಲಿ ಇದೆಲ್ಲವೂ ನಡೆದೇ ಹೋಗುತ್ತೆ. ಅಷ್ಟು ಮಾತ್ರ ಅಲ್ಲ, ಬರೀ ಆಸ್ತಿ ಧ್ವಂಸಕ್ಕೆ ಮಾತ್ರ ಈ ಒಂದು ಅನ್ಯಾಯ ಸೀಮಿತ ಆಗಿಲ್ಲ. ಅದನ್ನ ಪ್ರಶ್ನೆ ಮಾಡಿದ್ರೆ, ತಮ್ಮ ತಪ್ಪೇನಿದೆ ಅಂತ ಕೇಳಿದ್ರೆ, ತಮ್ಮ ಬಳಿ ಇರುವಂತಹ ಅಧಿಕೃತ ದಾಖಲೆ ಪತ್ರಗಳನ್ನ ತೋರಿಸಿದ್ರೆ ಪೊಲೀಸರು ಅಂಥವ್ರ ಮೇಲೆ ಬಲಪ್ರಯೋಗ ಮಾಡಿದ, ಥಳಿಸಿದ ಘಟನೆಗಳು ಇವೆ ಅನ್ನೋದನ್ನ ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಹೇಳುತ್ತೆ. ಕನಿಷ್ಠ ಮೂವತ್ತೊಂಬತ್ತು ಪ್ರಕರಣಗಳಲ್ಲಿ ಧ್ವಂಸಗೊಳ್ತಾ ಇರುವಂತಹ ಮನೆಯಿಂದ ತಮ್ಮ ವಸ್ತುಗಳನ್ನ ಸಂಗ್ರಹಿಸಿದವ್ರ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ದಿದೆ. ಕನಿಷ್ಠ ಹದಿನಾಲ್ಕು ಜನರು ತಮ್ಮ ತಪ್ಪು ಏನು ಅಂತ ಕೇಳಿದ್ದಕ್ಕೆ, ದಾಖಲೆಗಳನ್ನ ತೋರಿಸಿದ್ದಕ್ಕೆ ಪೊಲೀಸರಿಂದ ಹಲ್ಲೆಗೊಳಗಾಗಿದ್ದಾರೆ. ಸಂತ್ರಸ್ತರನ್ನ ಪೊಲೀಸರು ಬೈದು ಮನೆ ಬಾಗಿಲನ್ನ ಒದ್ದು ಮನೆಯಿಂದ ನಿವಾಸಿಗಳನ್ನ ಹೊರಗೆಳೆದು ಹೆಂಗಸರನ್ನು ಗಂಡಸರನ್ನು ತಡೆದು ವ್ಯಾನಿನಲ್ಲಿ ಕೂರಿಸಿ ದರ್ಪ ತೋರಿಸಿದ್ದೂ ಇದೆ. ಅಮ್ನೆಸ್ಟಿ ಇಂಟರ್ನ್ಯಾಷನಲ್ ಗುರುತಿಸಿರುವಂತಹ ಮತ್ತೊಂದು ಅಂಶ ಅಂದ್ರೆ ತೆರವು ಕಾರ್ಯಾಚರಣೆಗೆ ಮುಸ್ಲಿಮರು ಇರುವಂತಹ ಪ್ರದೇಶಗಳನ್ನ ಮಾತ್ರನೇ ಆಯ್ಕೆ ಮಾಡಲಾಗಿರೋದು. ಇಲ್ಲಿ ಇನ್ನೂ ವಿಶೇಷವಾಗಿ ಗುಜರಾತ್ ಮತ್ತು ಮಧ್ಯಪ್ರದೇಶದಲ್ಲಿ ಮುಸ್ಲಿಮರ ಆಸ್ತಿಗಳನ್ನು ವಿವಿಧ ಪ್ರದೇಶಗಳಲ್ಲಿ ಧ್ವಂಸಗೊಳಿಸಿದ್ರು. ಅಲ್ಲೇ ಸಮೀಪದಲ್ಲಿ ಹಿಂದೂಗಳ ಆಸ್ತಿಗಳನ್ನ ಮಾತ್ರ ಏನೂ ಮಾಡದೆ ಉಳಿಸಿರುವಂತಹ ಪ್ರಕರಣಗಳಿವೆ. ಅನೇಕ ಸಲ ಮುಸ್ಲಿಮರ ವಿರುದ್ಧದ ಈ ಕಾರ್ಯಾಚರಣೆಗಳು ಸರ್ಕಾರದಲ್ಲಿ ಉನ್ನತ ಮಟ್ಟದಲ್ಲಿ ನಿರ್ಧಾರ ಆಗತ್ತವೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ಅವರನ್ನ ಬುಲ್ಡೋಸರ್ ಬಾಬಾ ಅಂತಾನೆ ಹೇಳ್ತಾರೆ. ಭಾರತೀಯ ಮಾಧ್ಯಮಗಳು ಬುಲ್ಡೋಸರ್ ನ್ಯಾಯ ಅಂತ ಕರೆಯುತ್ತವೆ. ಆದ್ರೆ ಈ ಧ್ವಂಸ ಕಾರ್ಯಾಚರಣೆಗಳನ್ನ ಕಾನೂನಿನ ಪ್ರಕಾರ ನಡೆಸಲಾಗಿದೆಯಾ ಅಥವಾ ಮುಸ್ಲಿಂ ಸಮುದಾಯದ ವಿರುದ್ಧ ಕಾನೂನು ಬಾಹಿರ ತಾರತಮ್ಯದಿಂದ ನಡೆದುಕೊಳ್ಳಲಾಗಿದೆಯಾ ಅನ್ನೋದ್ರ ಬಗ್ಗೆ ಚರ್ಚೆನೇ ಆಗೋದಿಲ್ಲ. ಒಂದ್ ಕಡೆ ಅಮಾಯಕರು ಇದ್ದಕ್ಕಿದ್ದ ಹಾಗೆ ಆಸರೆಯನ್ನ ಕಳೆದುಕೊಂಡು ಬೀದಿಗೆ ಬರುವಂತಾಗುವಾಗ ಮುಸ್ಲಿಮರ ವಿರುದ್ಧ ನಡೀತಾ ಇರುವಂತಹ ದ್ವೇಷದ ಪ್ರಚಾರ ಮತ್ತು ಅವರ ಮನೆಗಳು ಮತ್ತು ಆಸ್ತಿಗಳ ಧ್ವಂಸಕ್ಕೆ ಕಾರಣರಾದವರು ಯಾವ ಭಯನೂ ಇಲ್ಲದೆ ರಾಜಾರೋಷವಾಗಿ ತಿರುಗಾಡ್ತಿದ್ದಾರೆ. ಮುಸ್ಲಿಮರ ಹಕ್ಕುಗಳ ತಕ್ಷಣದ ರಕ್ಷಣೆಯನ್ನ ಖಚಿತಪಡಿಸಿಕೊಳ್ಬೇಕು ಅನ್ನೋದು ಅಮ್ನೆಸ್ಟಿ ಇಂಟರ್ನ್ಯಾಷನಲ್ನ ಒತ್ತಾಯ ಆಗಿದೆ. ಆಸ್ತಿ ನೆಲಸಮಗೊಳಿಸೋದ್ರಿಂದ ಒಂದೂವರೆ ವರ್ಷದಿಂದಲೂ ಎಲ್ಲವನ್ನ ಕಳೆದುಕೊಂಡು ಸಂತ್ರಸ್ತರು ನ್ಯಾಯಕ್ಕೆ ಕಾಯ್ತಾ ಇದ್ದಾರೆ. ಪ್ರಕರಣಗಳು ಕೋರ್ಟ್ನಲ್ಲಿ ಬಾಕಿ ಇವೆ. ಐದು ರಾಜ್ಯಗಳಲ್ಲಿ ಪೊಲೀಸ್, ಮುನ್ಸಿಪಲ್ ಕಾರ್ಪೊರೇಷನ್ಗಳು, ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಗಳು ಮಾಡಿದಂಥ ಮಾನವ ಹಕ್ಕುಗಳ ಉಲ್ಲಂಘನೆಗಳಿಗೆ ಯಾರು ಹೊಣೆ ಅನ್ನೋದೇ ಅಸ್ಪಷ್ಟವಾಗಿ ಉಳಿದಿದೆ. ಹಾಗಾಗಿ ಸಂತ್ರಸ್ತರಿಗೆ ನ್ಯಾಯ ಮತ್ತು ಪರಿಹಾರಗಳನ್ನು ಒದಗಿಸಲು ಸರ್ಕಾರ ವಿಫಲ ಆಗಿದೆ. ಇದೆಲ್ಲದರ ನಡುವೆನೆ ಜಮ್ಮು ಮತ್ತು ಕಾಶ್ಮೀರ, ಹರಿಯಾಣ, ಗುಜರಾತ್ ಮತ್ತು ಉತ್ತರಾಖಂಡದಲ್ಲಿ ಮುಸ್ಲಿಮರ ಮನೆಗಳು ಮತ್ತು ಅಂಗಡಿಗಳನ್ನ ಕೆಡವು ಹಾಕೋದನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಮುಂದುವರಿಸ್ತಾನೆ ಇದ್ವು. ಈಗಲೂ ಅದೇ ನಡೆದಿದೆ. ನಮ್ಮ ದೇಶದ ಸಂವಿಧಾನದ ಆಶಯಗಳನ್ನೇ ಬುಲ್ಡೋಸರ್ ಅಡಿ ಹಾಕಿ ಹೊಸಕಿ ಹಾಕುವಂತ ಈ ಘೋರ ಅನ್ಯಾಯಕ್ಕೆ ಕೊನೆ ಎಂದು.
ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.